ನನ್ನ ಹೆಸರು ಭೂಮಿಕಾ. ನಾನು ಓದುತ್ತಿರುವ ತರಗತಿ ನಾಲ್ಕನೇ ತರಗತಿ. School name G M H P S school. Kittur Rani Chennamma ಪದ್ಯ.
ಕೇಳಿರಿ ಮಕ್ಕಳೇ, ನಾಡಿನ ಪ್ರಜೆಗಳೇ, ಕೇಳಿರಿ ಹೇಳುವೆ ಮಾತೊಂದ. ಸ್ವತಂತ್ರಕ್ಕಾಗಿ ಹೋರಾಡಿ ಮಡಿದ ಕಿತ್ತೂರು ರಾಣಿಯ ಕಥೆಯೊಂದ, ಕಿತ್ತೂರು ರಾಣಿಯ ಕಥೆಯೊಂದ. ಬೆಳಗಾಂ ಜಿಲ್ಲೆಯ ಕಾಕತ್ತಿನಲ್ಲಿ ವೀರಪುತ್ರಿಯು ಜನಿಸಿಯಳು. ದೊಳಪ್ಪ ದೇಸಾಯಿ ಪದ್ಮಾವತಿಯು ಕುಲಪುತ್ರಿಯೇ ಚೆನ್ನಮ್ಮ, ಕುಲಪುತ್ರಿಯೇ ಚೆನ್ನಮ್ಮ. ತಂದೆ ಒಡನೆ ಪುರುಷ ವೇಷದಿ ಬೇಟೆಗೆ ಕಾಡಿಗೆ ಹೊರಟಿಯಳು. ಕತ್ತೆ ವರಸೆ ಬಿಲ್ಲು ಬಾಣ ಕುದುರೆ ಸವಾರಿ ಕಲಿತಿಯಳು, ಕುದುರೆ ಸವಾರಿ ಕಲಿತಿಯಳು. ಕಿತ್ತೂರು ದೊರೆ ಮಲ್ಲ ಸರ್ಜನ ಪ್ರೀತಿಯ ಮಡದಿ ಎನಿಸಿಯಳು. ಮಲ್ಲ ಸರ್ಜನ ಮರಣ ನಂತರ ಕಿತ್ತೂರು ರಾಣಿಯ ಆಗಿಯಳು, ಕಿತ್ತೂರು ರಾಣಿಯ ಆಗಿಯಳು. ಕಿತ್ತೂರು ನಾಡಿನ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿ ತ್ಯಾಕರೆಯನ್ನು ಸೋಲಿಸಿ ಅವಳು ವೀರವನತೆ ಎನಿಸಿಯಳು, ವೀರವನತೆ ಎನಿಸಿಯಳು. ಧನ್ಯವಾದ.